ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ, ಇತಿಹಾಸವನ್ನು ಈ ರೀತಿಯಾಗಿ ನೆನಪಿಟ್ಕೋಬೇಕು, ಆದರೆ ಕಥೆಯಾಗಿ ತಿಳಿದುಕೊಂಡಿರಬೇಕು. ಕತೆ ಮೂಲಕ ಹೇಳಿ ಆಮೇಲೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅರಬ್ಬರು ಭಾರತಕ್ಕೆ ಆಗಮನ ಮಾಡಿದ್ದು ಈ ಯುದ್ಧದ ನಂತರ. ಅಂದರೆ ಈ ಯುದ್ಧದ ಹೆಸರು ರಾವರ್ ಕದನ ಅಥವಾ ರಾವೋರ್ ಕದನ. ಈ ಯುದ್ಧವು ಕ್ರಿಸ್ತಶಕ 712ರಲ್ಲಿ ಮಹಮ್ಮದ್ ಬಿನ್ ಕಾಸಿಂ ಮತ್ತು ದಾಹಿರ್ನ ನಡುವೆ ನಡೆಯಿತು. ದಾಹಿರ್ನ ರಾಜಧಾನಿ ಯಾವುದಾಗಿತ್ತು ಅಂತಂದರೆ ಬ್ರಾಹ್ಮಣಾಬಾದ್. ಬಲಿಷ್ಠ ಗಜಪಡೆಯೊಂದಿಗೆ ದಾಹೋರ್ ಯುದ್ಧ ಪ್ರಾರಂಭಿಸಿದನು. ಅದೇ ರೀತಿಯಾಗಿ ಬಲಿಷ್ಠ ಅಶ್ವಪಡೆ ಅಂದರೆ ಕುದುರೆಗಳ ಪಡೆಯೊಂದಿಗೆ ಮಹಮ್ಮದ್ ಬಿನ್ ಕಾಸಿಮನು ಯುದ್ಧ ಪ್ರಾರಂಭಿಸಿದನು. ಮೊದಲ ಕೆಲ ಅವಧಿಯಲ್ಲಿ ದಾಹಿರನ ಸೈನ್ಯ ಮೇಲುಗೈ ಸಾಧಿಸಿದರೂ ಕೆಲ ಕಾಲದ ನಂತರ ಮಹಮ್ಮದ್ ಬಿನ್ ಕಾಸಿಮ್ನ ಪಡೆಯ ಸೈನಿಕನೊಬ್ಬನು ಬಿಟ್ಟಂತಹ ಬಾಣವು ದಾಹಿರ್ ಯಾವ ಆನೆ ಮೇಲೆ ಬರ್ತಿದ್ನಲ್ವ ಆ ಆನೆಯ ಕಣ್ಣಿಗೆ ಚುಚ್ಚಿದ ಕಾರಣ ಆ ಆನೆಯು ವಿಚಲಿತವಾಗಿ ಹೇಗೆ ಬೇಕೋ ಹಾಗೆ ವರ್ತನೆ ಮಾಡಲು ಆ ನೋವಿಗೆ ಪ್ರತಿಸ್ಪಂದನೆ ನೀಡಿ ದಾಹಿರ್ನನ್ನು ಕೆಳಗೆ ಬೀಳಿಸಿ ವಾಪಸ್ ತಿರುಗಿ ತನ್ನ ಸೈನ್ಯದ ವಿರುದ್ಧವೇ ಓಡಲು ಆರಂಭಿಸಿದಾಗ ಆ ಆನೆಯನ್ನು ನೋಡಿದ ದಾಹಿರ್ ಸೈನ್ಯದವರು ದಾಹಿರನು ಸತ್ತ ಅಂತ ತಿಳಿದು ನಂತರ ಯುದ್ಧವನ್ನು ಸೋಲುತ್ತಾರೆ. ಈ ಯುದ್ಧದಲ್ಲಿ ಮಹಮ್ಮದ್ ಬಿನ್ ಕಾಸಿಮ್ನು ಗೆಲುವಿನ ಜೊತೆಗೆ ದಾಹಿರ್ನನ್ನು ಕೊಂದು ಹಾಕ್ಬಿಡ್ತಾನೆ, ಸಾಯಿಸ್ಬಿಡ್ತಾನೆ. ದಾಹಿರು ಸತ್ತ ನಂತರ ಅವನ ಪತ್ನಿಯಾದಂತಹ ರವಿಬಾಯಿ ಅಥವಾ ಪಾಣಿಬಾಯಿ, ಎರಡು ಹೆಸರು ಅವಳಿಗೆ, ರವಿಬಾಯಿ ಅಂತ ಇಲ್ಲ ಪಾಣಿಬಾಯಿ ಅಂತ. ಅವಳು ಯುದ್ಧಕ್ಕೆ ಬರುತ್ತಾಳೆ. ಅವಳು ಕೂಡ ಸೋತು ಪಲಾಯನ ಅಂದರೆ ಓಡಿ ಹೋಗಿ ಬಿಡ್ತಾಳೆ ಯುದ್ಧ ಭೂಮಿಯಿಂದ. ಆಮೇಲೆ ದಾಹಿರನ ಮಗ ಜೈಸಿಂಗ ಅಥವಾ ಜಯಪಾಲ, ಇಬ್ಬರು ಒಂದೇ, ಎರಡು ಹೆಸರು ಕೂಡ ಒಬ್ಬಂದೇ ಇದು. ಜಯಪಾಲನು ಯುದ್ಧಕ್ಕೆ ಬಂದು ಇವನು ಕೂಡ ಸೋತು ಯುದ್ಧ ಭೂಮಿಯಿಂದ ಓಡಿ ಹೋಗಿಬಿಡ್ತಾನೆ. ಇದೇ ರೀತಿ ನನ್ನ ಕ್ಲಾಸ್ಗಳನ್ನು ನೋಡ್ತಾ ಇರಿ ಮತ್ತು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ಅಂದರೆ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ನಿಮಗೆ ರೀಚ್ ಆಗುತ್ತೆ. ಈಗ ಎಕ್ಸಾಮ್ಗೆ ಬೇಕಾದ ಹಾಗೆ ಯಾವ ರೀತಿ ನೆನಪಿಟ್ಕೋಬೇಕು ಅಂತಂದರೆ, ಒಂದು ಕದನ, ಮೊದಲು ಕದನದ ಟೈಟಲ್ನ ಬರ್ಕೋಬೇಕು. ಯಾವ ಕದನ? ರಾವರ್ ಕದನ ಅಥವಾ ರೋವರ್ ಕದನ. ನಡೆದ ವರ್ಷ ಕ್ರಿಸ್ತಶಕ 712. ಒಂದು ಸೈಡ್, ಎಡಗಡೆ ಸೈಡು ಮಿಡಲಲ್ಲಿ ವರ್ಸಸ್ ಅಂದರೆ ಯಾರ ನಡುವೆ ನಡೆಯಿತು ಅಂತ, ಈ ಸೈಡು ವಿರೋಧಿಗಳ ಹೆಸರು. ಈ ರೀತಿಯಾಗಿ ನೆನಪಿಟ್ಕೊಳ್ಳೋದು ಸ್ವಲ್ಪ ಈಸಿ ಅಂತ ನನಗನ್ಸುತ್ತೆ. ಇಲ್ಲ ನೀವು ಇದನ್ನು ಈ ಸೈಡು, ಇದನ್ನು ಈ ಸೈಡು ಕೂಡ ಬರ್ಕೋಬಹುದು. ಆದರೆ ಯಾರು ಗೆಲ್ತಾರೋ ಅವ್ರನ್ನ ಈಗ ರೈಟ್ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನೀವು ನಿಮ್ಮ ಮೈಂಡಲ್ಲಿ ಅದನ್ನು ಫಿಲ್ ಮಾಡ್ಕೋಬೋದು. ಈಗ ರಾವರ್ ಕದನ ನೋಡಿ, ಮೊದಲು ಯುದ್ಧ ಭೂಮಿಗೆ ದಾಹಿರ್ ಬರ್ತಾನೆ. ಈ ಯುದ್ಧದಲ್ಲಿ ದಾಹಿರನ್ನು ಸೋಲ್ತಾನೆ, ಮಹಮ್ಮದ್ ಬಿನ್ ಕಾಸಿಂ ಗೆಲ್ತಾನೆ. ಆಮೇಲೆ ದಾಹಿರನ ಪತ್ನಿಯಾದ ರವಿಬಾಯಿಯು ಬರ್ತಾಳೆ, ಅವಳು ಸೋಲ್ತಾಳೆ, ಮೊಹಮ್ಮದ್ ಬಿನ್ ಕಾಸಿಮನು ಗೆಲ್ತಾನೆ. ಆಮೇಲೆ ಜೈಸಿಂಗ ಅಥವಾ ಜೈಪಾಲ, ಇವರಿಬ್ಬರ ಮಗನಾದ ಜೈಪಾಲನು ಯುದ್ಧ ಭೂಮಿಗೆ ಬರ್ತಾನೆ. ಆದರೆ ಇವನು ಕೂಡ ಸೋತು ಓಡಿ ಹೋಗ್ಬಿಡ್ತಾನೆ, ಮೊಹಮ್ಮದ್ ಬಿನ್ ಕಾಸಿಮನು ಗೆಲ್ತಾನೆ. ಈ ಯುದ್ಧದ ಮೂಲಕ ರಾವರ್ ಕದನವನ್ನು ಗೆದ್ದ ಮೊಹಮ್ಮದ್ ಬಿನ್ ಕಾಸಿಮನು ದಾಹಿರನ ಎರಡು ಹೆಣ್ಣು ಮಕ್ಕಳನ್ನು ಸೂರ್ಯದೇವಿ ಮತ್ತು ಪರಮಲಾದೇವಿ ಅಥವಾ ಪರಿಮಳಾದೇವಿ ಎಂಬ ಇಬ್ಬರು ಸುಂದರವಾದ ಯುವತಿಯರನ್ನು ಹಿಜಾಜನಿಗೆ ಉಡುಗೊರೆಯಾಗಿ ಕಳುಹಿಸಿಕೊಡುತ್ತಾನೆ. ಆದರೆ ಹಿಜಾಜನ ಬಳಿ ಬಂದಂತಹ ಸೂರ್ಯದೇವಿ ಮತ್ತು ಪರಮಲಾದೇವಿಯವರು ದಾರಿ ಮಧ್ಯದಲ್ಲೇ ನಮ್ಮನ್ನು ಮಾನಹಾನಿ ಅಂದರೆ ಮಾನಭಂಗ, ನಮ್ಮನ್ನು ಹಾಳು ಮಾಡಿ ಆಮೇಲೆ ಇಲ್ಲಿಗೆ ಮೊಹಮ್ಮದ್ ಬಿನ್ ಕಾಸಿಮನು ಕಳಿಸಿಕೊಟ್ಟಿದ್ದಾನೆ ಅಂತ ಹಿಜಾಜ್ಗೆ ಹೇಳಿದ ಕಾರಣ ಹಿಜಾಜನು ಮೊಹಮ್ಮದ್ ಬಿನ್ ಕಾಸಿಮ್ನ ಶಿರಚ್ಛೇದನ ಮಾಡಿಸಿಬಿಡ್ತಾನೆ. ಅದಾದ ನಂತರ ಈ ಇಬ್ಬರು ಹೇಳಿದ್ದು ಸುಳ್ಳು ಎಂದು ತಿಳಿದ ನಂತರ ಹಿಜಾಜ್ ಇವರಿಬ್ಬರನ್ನು ಕೂಡ ಸಾಯಿಸಿಬಿಡ್ತಾನೆ. ಇತಿಹಾಸ ಅಂದಮೇಲೆ ಯುದ್ಧ ಯಾಕಾಯಿತು, ಯಾರ್ಯಾರ ನಡುವೆ ಆಯಿತು, ಯಾರು ಗೆದ್ದರು, ಯಾರು ಸೋತರು, ಜೊತೆಗೆ ಅದರಿಂದ ಏನೇನು ಬದಲಾವಣೆ ಆಯಿತು ಅಂದರೆ ಪರಿಣಾಮಗಳನ್ನು ನೆನಪಿನಲ್ಲಿಟ್ಟುಕೊಳ್ಳೋದು ಅಷ್ಟೇ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಈ ಯುದ್ಧದ ಪರಿಣಾಮಗಳು, ದೇಬಾಲ್ ನಗರ ಅಂದರೆ ಸಿಂಧ್ ಪ್ರದೇಶವನ್ನು ಗೆದ್ದ ಮಹಮ್ಮದ್ ಬಿನ್ ಕಾಸಿಮನು ಆದ ನಂತರ ಮುಲ್ತಾನ್ ಎಂಬ ನಗರವನ್ನು ಗೆದ್ದು ಮುಲ್ತಾನ್ ನಗರವನ್ನು ಭಾರತದ ಚಿನ್ನದ ನಗರ ಎಂದು ಕರೆದನು. ಅರಬ್ಬರ ದಾಳಿ ಭಾರತೀಯ ಸೈನಿಕರ ದೌರ್ಬಲ್ಯವನ್ನು ಬೇರೆ ದೇಶದವರಿಗೆ, ವಿದೇಶಿಯರಿಗೆ ತಿಳಿಯುವಂತೆ ಮಾಡಿತು. ಜೊತೆಗೆ ಸಿಂಧ್ ಪ್ರದೇಶ ಗೆದ್ದಿದ್ದರಿಂದ ಭಾರತಕ್ಕೆ ಇಸ್ಲಾಂ ಧರ್ಮದ ಆಗಮನವಾಯಿತು. ಇದೊಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗಿದೆ. ಜೊತೆಗೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಮತ್ತು ಭಾರತದ ನಡುವೆ ಏನು ವ್ಯಾಪಾರ ನಡೀತಿತ್ತಲ್ವ, ಅದರ ಮಧ್ಯವರ್ತಿಗಳಾಗಿ ಅರಬ್ಬರು ಈ ಮುಖಾಂತರ ಇನ್ವಾಲ್ವ್ ಆಗ್ತಾರೆ ಈ ಯುದ್ಧದ ನಂತರ. ಇನ್ನು ಇದರ ಜೊತೆಗೆ ಬ್ರಹ್ಮಗುಪ್ತನು ಭಾರತದಲ್ಲಿ ರಚಿಸಿದ ಕೃತಿಗಳನ್ನು ಅಲ್ಫಜಾರಿ ಎಂಬ ಅರಬ್ ಭಾಷೆಯ ಕವಿಯು ಅರಬ್ ಭಾಷೆಗೆ ಬ್ರಹ್ಮಗುಪ್ತನ ಕೃತಿಗಳನ್ನು ಭಾಷಾಂತರ ಮಾಡುತ್ತಾನೆ. ಜೊತೆಗೆ ಅತಿ ತುಂಬ ವೆರಿ ಇಂಪಾರ್ಟೆಂಟ್ ಅಂದರೆ ಭಾರತದ ಮೇಲೆ ಅರಬ್ಬರ ದಾಳಿ ಕುರಿತು ನಮಗೆಲ್ಲ ತಿಳಿಸುವಂತಹ ಒಂದೇ ಒಂದು ಕೃತಿ ಯಾವುದಪ್ಪ ಅಂತಂದರೆ ಚಚನಾಮ. ಇದು ತುಂಬ ಸಲ ಕೇಳಿದ್ದಾರೆ ಎಕ್ಸಾಮಲ್ಲಿ, ತುಂಬ ಇಂಪಾರ್ಟೆಂಟ್ ಇದೆ, ನೆನ್ಪಿಟ್ಕೊಳ್ಳಿ. ಇದನ್ನು ಬರೆದವ್ರು ಯಾರು ಅಂತ ಇಲ್ಲಿವರೆಗೂ ಗೊತ್ತಾಗಿಲ್ಲ, ಆದರೆ ಇದು ಅರಬ್ ಭಾಷೆಯಲ್ಲಿದೆ. ಇದು ಇವತ್ತಿನ ಕ್ಲಾಸ್ ಆಗಿತ್ತು. ಮತ್ತು ನೆಕ್ಸ್ಟ್ ಕ್ಲಾಸ್ನಲ್ಲಿ ಸಿಗೋಣ. ಕ್ಲಾಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಅಂದರೆ ನಮಗೂ ಕೂಡ ಸ್ವಲ್ಪ ಇನ್ನೂ ಕ್ಲಾಸ್ ಬೇಗ ಬೇಗ ಮಾಡಬೇಕು ಅಂತ ಹೋಪ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಆನ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸ್ಟಡಿ ಮಾಡೋಣ, ಒಂದಲ್ಲ ಒಂದಿನ ನಾವು ಕೂಡ ಗೌರ್ಮೆಂಟ್ ಹುದ್ದೆನ ಪಡೆದೇ ಪಡಿತೀವಿ. ಸೊ ಮತ್ತೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ಸಿಗೋಣ.